Hi guys, welcome back to Prasanna YouTube channel. Guys, Bigg Boss season ಹನ್ನೆರಡಕ್ಕೆ ಯಾರೆಲ್ಲ ಬರ್ತಾರೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಇವಾಗ part three video actually, so part two video already ಮಾಡಿದ್ವಿ, ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ಕೊ ಬನ್ನಿ. ಆ್ಯಂಡ್ ಈಗ ಪಾರ್ಟ್ ತ್ರೀಲಿ ಯಾರು ಬರ್ತಾರೆ ಅಂತ ನೋಡ್ಕೊಬರೋಣ ಬನ್ನಿ.
ಸೊ ಗೈಸ್, ಮೊದಲನೇದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ರೂಮರ್ಸ್ಗಳು ಹಬ ಹಬ್ತಾ ಇರೋದೇನಂತಂದರೆ ಲೈಕ್ ಈ ಒಂದು ಕಂಟೆಸ್ಟೆಂಟ್ ಬರ್ತಾರೆ ಅಂತ.
ಎಸ್,
ಬಟ್ ಯೂಶಲಿ ಇಲ್ಲಿ ಹಂಗೆ ಏನಾಗ್ತದೆ ಅಂತಂದರೆ ಕೆಲವೊಂದಷ್ಟು ಕಂಟೆಸ್ಟೆಂಟ್ ಲಿಸ್ಟ್ಗಳು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ, ಬಟ್ ಅವ್ರು ಯಾರು ಬರಲ್ಲ. ಆಲ್ಮೋಸ್ಟ್ ಲೈಕ್ ನನಗೆ ಗೊತ್ತಿರೋ ಹಾಗೆ ಅದೊಂದು ಫೇಕ್ ಅಪ್ಡೇಟ್ ಜಸ್ಟ್ ವ್ಯೂಸ್ಗೋಸ್ಕರ ಮಾಡ್ತಾ ಇದ್ದಾರೆ.
ಹೌದು.
ಬಟ್ ಇದು ನನ್ಗನ್ಸಿರೋ ಪ್ರಕಾರ ನಾನು ಸ್ವಲ್ಪ ಒಂದಷ್ಟು ರಿಸರ್ಚ್ ಮಾಡಿ ಓಕೆ ಇವ್ರು ಬರ್ಬೋದು, ಯಾಕಂದರೆ ಆಲ್ರೆಡಿ ಒಂದು ಸೀಸನ್ ಅಷ್ಟು ಬಂದಿದ್ದಾರೆ, ಅಂದರೆ ಈ ಥರ ರೂಮರ್ಸ್ಗಳು ಆಲ್ರೆಡಿ ಪದೇ ಪದೇ ಬರ್ತಾ ಇರೋದ್ರಿಂದ ಇವರ ಹೆಸರನ್ನ ತೊಗೊಳ್ತಾ ಇರೋದು.
ಹ್ಞೂ
ಎಸ್, ಸೊ ಮೊದಲನೇ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದರೆ ನಾನು ಹೇಳ್ತಾ ಇರೋದು ರಮುಲಾ ಅವರು ಬರ್ತಾರೆ ಅಂತ ಒಂದು ಲೈಕ್ ಬಸ್ ಬರ್ತಾ ಇದೆ.
ಎಸ್, ಈಗ ಆಲ್ರೆಡಿ ಇವರು ಬಿಗ್ ಬಾಸ್ ಮಿನಿ ಸೀಸನ್ಗೆ ಬಂದಿದ್ರು. ಸೊ ನಿಮ್ಗೆ ಗೊತ್ತಿರಾಗಿ ಈ ನಿರಂಜನ್ ದೇಶಪಾಂಡೆ ಅವರು ಇವರೆಲ್ಲ ಬಂದಿರಲ್ಲ, ಆ ಸೀಸನ್ಲಿ ಇವರು ಕೂಡ ಬಂದಿದ್ರು.
ಜಸ್ಟ್ ಅದೇ ಒಂದು ಸೆಲೆಬ್ರಿಟೀಸ್ಗಳ ಶೋ ಅಂತ ಹೇಳ್ಬೋದು.
ಹ್ಞೂ ಹೌದು.
ಮಿನಿ ಸೀಸನ್ ಒಂದು ಎರಡು ವೀಕ್ ನಡೀತಷ್ಟೇ ಅದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಸೊ ಆ ಸೀಸನಲ್ಲಿ ರಮುಲಾ ಅವರು ಕೂಡ ಇದ್ದಿ ಬಂದಿದ್ದರು. ಬಟ್ ಈ ಸತಿ ಏನಪ್ಪ ಅಂತಂದರೆ ಅವರು ಕೂಡ ಬರ್ಬೋದು, Bigg Boss season twelve contestant ಆಗಿ ಬರ್ಬೋದು ಒಂದು ಫುಲ್ ಇದರಲ್ಲಿ ಅಂತ ಒಂದು ಅಪ್ಡೇಟ್ಗಳು ಬರ್ತಾ ಇದೆ. ಸೊ ನೋಡೋಣ. ಆ್ಯಂಡ್ ರೀಸೆಂಟಾಗಿ ಕೂಡ ಅವರು ಈಗ ರಕ್ಷಕ್ ಬುಲೆಟ್ ಅವ್ರ ಜೊತೆ ಒಂದು ಶೋ ಕೂಡ ಮಾಡಿದ್ರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಎಸ್,
ಸೊ ನೋಡೋಣ, ಅವರು ಕೂಡ ಬರ್ಬೋದು ಅಂತ ಒಂದು ಬಸ್ ಬರ್ತಾ ಇದೆ.
ಸೊ ಗೈಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ ಅಮೃತ ರಾಮಮೂರ್ತಿ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ.
ಸೊ ಆ್ಯಕ್ಚುಲಿ ಅಮೃತ ರಾಮಮೂರ್ತಿ ಅವರು ಕೂಡ ಸದ್ಯಕ್ಕೆ ಕಲರ್ಸ್ ಕನ್ನಡ ಸೀರಿಯಲ್ಲೂ ಕೂಡ ತುಂಬ ಕಾಣಿಸ್ಕೊಂಡಿದ್ದಾರೆ.
ಹ್ಞೂ
ಒಳ್ಳೆ ಅಭ್ಯರ್ಥಿ, ನೋಡೋಣ ಇವ್ರು ಬರ್ತಾರ ಬರಲ್ವಾ, ನಿಮ್ಗೇನು ಅನ್ಸುತ್ತೆ ಗೈಸ್ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ಸೀರಿಯಲ್ ಮುಗೀತು. ಈಗ ನೆಕ್ಸ್ಟ್ ಸಿಂಗರ್ ಕ್ಯಾಟಗರಿಯಿಂದ ನೋಡ್ತಾ ಇರಂಗಿದ್ರೆ ಸೊ ಈ ಕಡೆ ಸುನೀಲ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ.
ಸೊ ಸಿಂಗರ್ ಸುನಿಲ್ ಅವರು ಸದ್ಯಕ್ಕೆ ಫೇಮಸ್ ಆಗ್ತಿದ್ದಾರೆ ಗುರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹ್ಞೂ
ಆ್ಯಂಡ್ ಭರ್ಜರಿ ಬ್ಯಾಚುಲರ್ಸಲ್ಲಿ ಅದೇ ಇವರು ರಮುಲ ಅವರು ಮತ್ತು ಅವರು ಲೈಕ್ ಅವರು ಇದ್ದಾಗ ಇವರು ಕೂಡ ಇದ್ದರು, ಸುನೀಲ್ ಅವರು ಕೂಡ ಇದ್ದರು ಭರ್ಜರಿ ಬ್ಯಾಚುಲರ್ಸಲ್ಲಿ.
ಹ್ಞೂ ಎಸ್,
ಸೊ ಇವರು ಒಂದು ಬರ್ಬೋದು ಬಿಗ್ ಬಾಸ್ಗೆ ಅಂತ ಒಂದು ಅಪ್ಡೇಟ್ ಬರ್ತದೆ. ಯಾಕಂದರೆ ಒಂದು ಕಡೆ ಬಾಳು ಬೆಳಗುಂದಿ ಅವರು ಕೂಡ ಒಂದು ಒಂದು ಲಿಸ್ಟಲ್ಲಿ ರೆಡಿ ಆಗಿದ್ದಾರೆ, ಇನ್ನೊಂದು ಕಡೆ ಸುನೀಲ್ ಅವರು ಕೂಡ ರೆಡಿ ಆಗಿದ್ದಾರೆ.
ಹ್ಞೂ ಹೌದು.
ನೋಡೋಣ ಯಾರು ಒಳಗಡೆ ಬರ್ಬೋದು ಅಂತ ಒಂದು ಕುತೂಹಲ ಕೂಡ ಕಾಣಿಸ್ತಾ ಇದೆ. ಸೊ ಆ್ಯಕ್ಚುಲಿ ನಿಮ್ಗೇನು ಅನ್ಸುತ್ತೆ ಗೈಸ್, ಸುನೀಲ್ ಅವರು ಸಿಂಗರ್ ಸುನೀಲ್ ಅವರು ಬರ್ತಾರಾ ಇಲ್ಲಾಂದರೆ ಬಾಳು ಬೆಳಗುಂದಿ ಅವರು ಬರ್ತಾರಾ ಈ ಇಬ್ಬರು ಕಂಟೆಸ್ಟಲ್ಲಿ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ ಧನುಷ್ ಗೌಡ ಅವರು ಬರ್ತಾರೆ ಅಂತ ಸೊ ಅಪ್ಡೇಟ್ ಬರ್ತಾ ಇದೆ. ಧನುಷ್ ಗೌಡ ಅಂದ್ರೆ ಇವನಲ್ಲ.
ಗೀತಾ ಸೀರಿಯಲ್ಲು ನಾನಲ್ಲ, actually Geetha serial hero. So Bhavya ಅವರು ಆಲ್ರೆಡಿ ಬಂದಿರೋದು ನಿಮ್ಗೆ ಗೊತ್ತಿದೆ. ಸೊ ಗೀತಾ ಅವರು ಒಳಗಡೆ ಹೋಗಿದ್ದಾರೆ, ಇವಾಗ ಧನುಷ್ ಅವರು ಒಳಗಡೆ ಬರ್ಬೋದು ಅಂತ ಒಂದು ಅಪ್ಡೇಟ್ ಬರ್ತದೆ.
ಎಸ್
ಆ್ಯಂಡ್ ಲಾಸ್ಟ್ ಸೀಸನಲ್ಲೂ ಕೂಡ ಒಂದು ಸೀರಿಯಲ್ ಯಾವುದೋ ನಡೀತಾ ಇದೆ ಆ್ಯಕ್ಚುಲಿ, ಅದು ಯಾಕೆ ನಿಂತೋಯ್ತು ಅಂತ ನನಗೆ ಗೊತ್ತಿಲ್ಲ.
ಎಸ್
ಸೊ ಆ ಸೀರಿಯಲ್ನ ಲೈಕ್ ಒಂದು ಪ್ರ ಪ್ರಮೋಷನ್ಸ್ಗೂ ಕೂಡ ಒಳಗಡೆ ಕರ್ಸ್ಕೊಂಡಿದ್ರು, ಇವನ್ ಭವ್ಯ ಅವರು ಕೂಡ ಒಳಗಡೆ ಇದ್ದಾಗ ಆ ಟೈಮಲ್ಲಿ.
ಹ್ಞೂ
ಬಟ್ ಈ ಸೀಸನಲ್ಲಿ ನನಗೆ ಗೊತ್ತಿಲ್ಲ ಬರ್ತಾರ ಬರಲ್ವಾ ಅಂತ. ಬಟ್ ಒಂದು ರೂಮರ್ಸ್ ಬರ್ತಾ ಏನಂತಂದರೆ ಧನುಷ್ ಕೂಡ ಅವ್ರು ಬರ್ಬೋದು ಅಂತ ಒಂದು ರೂಮರ್ಸ್ ಸ್ಟ್ರಾಂಗಾಗಿ ಬರ್ತಾ ಇದೆ.
ಆ್ಯಕ್ಚುಲಿ ಎರಡು ಮೂರು ಸೀಸನಿಂದನೂ ಬರ್ತಾರೆ ಬರ್ತಾರೆ ಅಂತಲೇ ರೂಮರ್ಸ್ ಬರ್ತಾ ಇದ್ದು.
ಇವ್ರ ಹತ್ರ ಕಲರ್ಸ್ ಕಲರ್ಸ್ ಕನ್ನಡದಲ್ಲೇ ಹೀರೋ ಇವ್ರು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಎರಡು ಸೀರಿಯಲ್ ಮಾಡಿದ್ರು.
ಹೌದು.
ಬಟ್ ನೆಕ್ಸ್ಟ್ ನೋಡೋಣ ಅವರ ಪ್ರಾಜೆಕ್ಟ್ಸ್ ಏನಿರುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡೋಣ ಇವರು ಒಳಗಡೆ ಬರ್ತಾರ ಬರಲ್ವಾ, ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಸೊ ಕ್ಯೂಟೆಸ್ಟ್ ಬಾಯ್, ಒಂಥರ ಚಾಕ್ಲೇಟ್ ಬಾಯ್ ಅಂತಲೇ ಹೇಳ್ಬೋದು. ಸೊ ವಿಜಯ್ ಸೂರ್ಯ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಸೊ ದೃಷ್ಟಿ ಬೊಟ್ಟು ಸೀರಿಯಲು ಎಂಡ್ ಆಗ್ತದೆ ಅಂತ ಸೊ ಅಪ್ಡೇಟ್ಗಳು ಸಿಗ್ತಾ ಇದಾವೆ ಇಲ್ಲಿ.
ಸೊ ಅದೇ ದೃಷ್ಟಿ ಬೊಟ್ಟು ಎಂಡ್ ಆಗ್ತದೆ ಅಂತಂದರೆ ಮೇ ಬಿ ನನ್ನ ಪ್ರಕಾರ ಏನೋ ಒಂದು ಬೇರೆ ಪ್ಲ್ಯಾನ್ ಇರ್ಬೋದೇನೋ ಸೊ ವಿಜಯ್ ಸೂರ್ಯ ಅವ್ರಿಗೂ ಕೂಡ.
ಹ್ಞೂ ಎಸ್
ಸೊ ನೋಡೋಣ, ಬಿಗ್ ಬಾಸ್ ಮನೆ ಒಳಗಡೆ ಬಂದರೂ ಬರ್ಬೋದು, ಯಾಕಂದರೆ ಬಂದರೆ ಚೆನ್ನಾಗಿರುತ್ತೆ ಅವರು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಒಳ್ಳೆ ಕ್ಯೂಟ್ ಬಾಯ್, ಒಂದು ಸ್ವಲ್ಪ ನಮಗೂ ಒಂದು ಇರುತ್ತಲ್ಲ.
ಹ್ಞೂ
ಬಟ್ ಆ್ಯಕ್ಚುಲಿ ಇವರು ಆಫ್ಟರ್ ಬಿಫೋರ್ ಮ್ಯಾರೇಜ್ ಬಂದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬಟ್ ಯಾಕೆ ಅವ್ರು ಬರಲಿಲ್ಲ ಇನ್ನೂ ಕೂಡ ಕ್ವಶನ್ ಮಾರ್ಕಾಗಿ ಉಳ್ಕೊಳ್ಳುತ್ತೆ. ನೋಡೋಣ, ಈ ಸೀಸನ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ.
ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಬೃಂದಾವನ ಸೀರಿಯಲ್ ಸೊ ವರುಣ್ ಆರಾಧ್ಯ ಅವರ ಜೊತೆ ಮಾಡಿದ್ರಲ್ಲ, ಸೊ ಹೀರೋಯಿನ್ ಅಮೂಲ್ಯ ಭಾರದ್ವಾಜ್ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಇಲ್ಲಿ.
ಅಮೂಲ್ಯ ಭರದ್ವಾಜ್. ಎಸ್, ಸೊ ಸದ್ಯಕ್ಕೆ ಇವರು ಕಲರ್ಸ್ ಕನ್ನಡದಲ್ಲಿ ಆ್ಯಕ್ಚುಲಿ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಗುರು, ಕ್ಯೂಟ್ ಆಗಿದ್ದಾರೆ ಹುಡುಗಿ.
ಹ್ಞೂ
ಸೊ ಇವ್ರು ಬರ್ಬೋದು ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಆ್ಯಂಡ್ ನೋಡೋಣ, ಆ್ಯಕ್ಚುಲಿ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಕಲರ್ಸ್ ಕನ್ನಡದಲ್ಲಿ ಯಾರ್ಯಾರು ನೀವು ಜಾಸ್ತಿ ನೋಡೋಕೆ ಸಿಗೋದೇನಂತಂದರೆ ಅಲ್ಲಿರುವಂಥ ಹೀರೋ ಹೀರೋಯಿನ್ಸ್ಗಳನ್ನ ಜಾಸ್ತಿ ಅವರು ಬೆಳೆಸೋದಕ್ಕೆ ನೋಡ್ತಾರೆ ಆ ಚಾನಲ್ ಅವರು.
ಹ್ಞೂ
ಒಳ್ಳೇದು ಆ್ಯಕ್ಚುಲಿ, ಅದರಲ್ಲೇನು ಇದಿಲ್ಲ. ಬಟ್ ಇವಾಗ ಏನಾಗ್ತದೆ ಅಂತಂದರೆ ಲಾಸ್ಟ್ ಸೀಸನಲ್ಲಿ ಜೀ ಕನ್ನಡದವ್ರನ್ನ ಕರ್ಕೊಂಡ್ಬಂದಿದ್ರು. ಆ್ಯಂಡ್ ಜೀ ಕನ್ನಡದಲ್ಲಿರೋಂಥ ಅಷ್ಟು ಕ್ರೂ ಮೆಂಬರ್ಸ್ಗಳು ಕೂಡ ಕಲರ್ಸ್ ಕನ್ನಡಕ್ಕೆ ಶಿಫ್ಟ್ ಆಗಿದ್ರು ಕೂಡ ಆಲ್ರೆಡಿ ನಿಮ್ಗೆ ಗೊತ್ತಿದೆ.
ಹ್ಞೂ
ಸೊ ಹೇಳೋಕ್ಕಾಗಲ್ಲ, ಅಲ್ಲಿಂದನೂ ಕರ್ಕೊಂಬರ್ಬೋದು, ಇಲ್ಲಿಂದನೂ ಕರ್ಕೊಂಬರ್ಬೋದು. ಬಟ್ ನನ್ನ ಪ್ರಕಾರ ಇದೊಂದು ಅಪ್ಡೇಟ್ ಬರ್ತಾ ಇದೆ, ಇವ್ರು ಬರ್ಬೋದು ಒಳಗಡೆ ಅಂತ.
ಎಸ್, ಇನ್ನು ಮುಂದಿನ ಅಭ್ಯರ್ಥಿ ಯಾರು ಅಂತಂದರೆ ಸೊ ಇವರು ಸೋಷಿಯಲ್ ಮೀಡಿಯಾದ ಸ್ಟಾರ್ ಕೂಡ ಹೌದು. ಈಗ ಆಲ್ರೆಡಿ ಹೇಳ್ದಂಗೆ Brindavan serial hero so Varun Aradhya ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತದೆ ಇಲ್ಲಿ.
ಬಟ್ ಇದು ಗೊತ್ತಿಲ್ಲ, ಅದು ಆ್ಯಕ್ಚುಲಿ ಲೈಕ್ ವರುಣ್ ಆಡಿದವ್ರು ಬರ್ತಾರ ಬರಲ್ವಾ ಅಂತ.
ಹ್ಞೂ
ನನ್ನ ಪ್ರಕಾರ ಒಂದಷ್ಟು ಬ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ ಇದು, ಅವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ
ಬಂದರೆ ಚೆನ್ನಾಗಿರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಬರೋ ಡೌಟ್ ಇದೆ. ಸೊ ನಿಮ್ಗೇನು ಅನ್ಸುತ್ತೆ ಗೈಸ್, ವರುಣ್ ಅವರು ವರುಣ್ ಆರಾಧ್ಯ ಅವರು ಇನ್ ಕೇಸ್ ಏನಕ್ಕೆ ಬಿಗ್ ಬಾಸ್ ಅವ್ರಿಗೆ ಕರೀತಾರ, ಕರೆದ್ರೆ ಅದನ್ನ ಎಕ್ಸೆಪ್ಟ್ ಮಾಡ್ಕೊಂಡು ಬರ್ತಾರ?
ಎಸ್
ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ನೆಕ್ಸ್ಟ್ ಪಾಯಲ್ ಚಂಗಪ್ಪ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಇಲ್ಲಿ.
ಸೊ ಆ್ಯಕ್ಚುಲಿ ಪಾಯಲ್ ಚಂಗಪ್ಪ ಅವರು ಈಗ ಸಖತ್ ಫೇಮಸ್ ಆಗ್ತಿದಾರಪ್ಪ.
ಹ್ಞೂ
ನಮ್ಗೆ ತೆಲುಗುಲೆಲ್ಲ ಹೋಗಿ ಆ್ಯಕ್ಚುಲಿ ಸೀರೀಸ್ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು.
ಕನ್ನಡದಲ್ಲೂ ಕೂಡ ಈಗ ಸದ್ಯಕ್ಕೆ ಸ್ವಲ್ಪ ಬ್ಯುಸಿ ಆಗಿದ್ದಾರೆ ಎಲ್ಲರೂ ಹೇಳ್ಬೇಕು ಅಂತಂದರೆ, ಅಂದರೆ ಶಾರ್ಟ್ ವೀಡಿಯೋಸ್ಗಳಾಗಿರ್ಬೋದು, ಫಿಲಮ್ಸ್ಗಳಲ್ಲಾಗಿರ್ಬೋದು.
ಹ್ಞೂ
ಸೊ ನನ್ನ ಪ್ರಕಾರ ಇವ್ರು ಬಂದು ಸಖತ್ತಾಗಿರುತ್ತೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ, ಒಂದು ಇಂಟ್ರೆಸ್ಟಿಂಗ್ ಇರುತ್ತೆ. ಈ ಶ್ವೇತಾ ಆರ್ ಪ್ರಸಾದ್ ಅವರು, ಶಾ ಪಾಯಲ್ ಚಂಗಪ್ಪ ಅವರು, ಅವರೆಲ್ಲ ಒಳಗಡೆ ಇದ್ದರೆ ಒಂಥರ ಗ್ಲಾಮರಸ್ ಆಗಿ ಕಾಣಿಸ್ಕೊಳ್ಳುತ್ತೆ ಬಿಗ್ ಬಾಸ್ ಅಂತಲೇ ಅನಿಸುತ್ತೆ.
ಹ್ಞೂ ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಮೇಘಾ ಶೆಟ್ಟಿ ಅವರು ಬರ್ತಾರೆ ಅಂತ ಸೊ ಸ್ಟ್ರಾಂಗ್ ಬಸ್ ಬರ್ತಾ ಇದೆ ಸೊ ಈ ವರ್ಷ.
ಸೊ ಇವ್ರು ಬಂದರೆ ನನ್ನ ಪ್ರಕಾರ ಇವರೇ ಟಾಪ್ ಒನ್ನಲ್ಲಿ ಇರ್ತಾರೆ ಮೇಘಾ ಶೆಟ್ಟಿ ಅವ್ರ ಒಳಗಡೆ ಬಂತು ಅಂತಂದರೆ.
ಹ್ಞೂ
ಸೊ ಸದ್ಯಕ್ಕೆ ಆ್ಯಕ್ಚುಲಿ ಇವ್ರು ಯಾವ ಫಿಲಮಲ್ಲೂ ಸದ್ಯಕ್ಕೆ ಕಾಣಿಸ್ಕೊಳ್ತಲ್ಲ. ಅಂದರೆ ರೀಸೆಂಟಾಗಿ ಒಂದು ಧನ್ವೀರ್ ಅವ್ರ ಜೊತೆ ಒಂದು ಮೂವಿ ಮಾಡಿದ್ರಷ್ಟೇ, ಅದಾದಮೇಲೆ ನೆಕ್ಸ್ಟ್ ಯಾವ ಮೂವಿಗಳು ಬಂದಿಲ್ಲ, ಸೀರಿಯಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ.
ಹ್ಞೂ ಎಸ್
ಮೇ ಬಿ ಇವ್ರ ಒಂಥರ ಫಿಟ್ನೆಸ್ ಫ್ರೀಕ್ ಗುರು. ಆ್ಯಕ್ಚುಲಿ ಅವ್ರ ವೀಡಿಯೋಸ್ಗಳನ್ನ ನಾನು ನೋಡ್ತಾ ಇರ್ತೀನಿ, ಸಖತ್ ಫಿಟ್ನೆಸ್ ಆಗಿ, ಆಮೇಲೆ ಏರೋಬಿಕ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಎಸ್
ಸೊ ಇವರು ಒಳಗಡೆ ಬಂದರೆ ಸಖತ್ತಾಗಿರುತ್ತೆ. ಆ್ಯಂಡ್ ಒಂದು ಸ್ಟ್ರಾಂಗ್ ಫೀಮೇಲ್ ಕಂಟೆಸ್ಟೆಂಟ್ ಸಿಕ್ಕಿದಾಗ ಕೂಡ ಆಗುತ್ತೆ, ಒಂದು ಕಡೆ ಕ್ಯೂಟು, ಇನ್ನೊಂದು ಕಡೆ ಲಾ ಸ್ಟ್ರಾಂಗು ಕೂಡ. ಸೊ ಒಂಥರ ಚೆನ್ನಾಗಿರುತ್ತೆ ಮನೆ ಒಳಗಡೆ ಬಂತು ಅಂತಂದರೆ. ಬಟ್ ಗೊತ್ತಿಲ್ಲ ಇವರು ಆಲ್ಮೋಸ್ಟ್ ನನ್ನ ಪ್ರಕಾರ, ಯಾಕಂದರೆ ಇವರು ಬೇರೆ ಪ್ರಾಜೆಕ್ಟ್ಸ್ಗಳಿಗೆ ಕೈ ಹಾಕಿದ್ರು ಹಾಕ್ಬೋದು, ಫಿಲಮ್ಸ್ಗಳಿಗಾಗಿರ್ಬೋದು ಇಲ್ಲ ಸೀರಿಯಲ್ಸ್ಗಳಿಗಾಗಿರ್ಬೋದು.
ಹ್ಞೂ
ಸೊ ನೋಡೋಣ, ಬಿಗ್ ಬಾಸ್ ಆಫರ್ ಇವ್ರಿಗೂ ಹೋಗಿದೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಇನ್ ಕೇಸ್ ಏನಾದರೂ ಎಕ್ಸೆಪ್ಟ್ ಮಾಡ್ಕೊಂಡು ಬಂತು ಅಂತಂದರೆ ಸಖತ್ತಾಗಿರುತ್ತೆ.
ಎಸ್, ಇನ್ನು ಮುಂದಿನ ಕಂಟೆಸ್ಟೆಂಟ್ ಯಾರು ಅಂತಂದರೆ ಸಂಜನಾ ಬುರ್ಲಿ ಅವರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಇಲ್ಲಿ.
ಸೊ ಎಸ್, ಸಂಜನಾ ಬುರ್ಲಿ ಅವರು ಆ್ಯಕ್ಚುಲಿ ಇವರು ಕೂಡ ಕಲಾ ಜೀ ಕನ್ನಡದಲ್ಲಿ ಬಂದಂಥ ವ್ಯಕ್ತಿನೇ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಹ್ಞೂ ಎಕ್ಸಾಕ್ಟ್ಲಿ
ಸೊ ನೋಡೋಣ, ಇವರು ಒಂದು ಬಸ್ ಬರ್ತಾ ಇದೆ, ಇವರು ಕೂಡ ಬರ್ಬೋದು ಅಂತ. ನಿಮ್ಗೇನು ಅನ್ಸುತ್ತೆ ಗೈಸ್? ಆ್ಯಕ್ಚುಲಿ ಈಗ ನಿಮ್ಗೆ ಗೊತ್ತಿರೋ ಹಾಗೆ ಇನ್ನೊಂದು ಅಪ್ಡೇಟ್ ಏನಂತಂದರೆ, ಸಂಜನಾ ಗಲ್ರಾನಿ ಅವರು, ಅಂದರೆ ನಮ್ಮ ಕನ್ನಡದ ಸಂಜನಾ ಅವರು ಸದ್ಯಕ್ಕೆ ತೆಲುಗು ಬಿಗ್ ಬಾಸ್ಗೆ ಹೋಗ್ಬಿಟ್ಟಿದ್ದಾರೆ.
ತೆಲುಗುದು ಹೋಗಿದ್ದಾರೆ.
ಇವಾಗ ಕನ್ನಡದಲ್ಲಿ ಬಂದಿರೋ ಬಿಗ್ ಬಾಸ್ಗೆ, ಬಟ್ ಈಗ ತೆಲುಗು ಬಿಗ್ ಬಾಸ್ ಆಗಿ ಫಸ್ಟ್ ಕಂಟೆಸ್ಟೆಂಟ್ನ ಅವರೇ ಕರ್ಸ್ಕೊಂಡಿರೋದು ತೆಲುಗು ಅವರು.
ಹ್ಞೂ
ಸೊ ನನಗೂ ಕೂಡ ಶಾಕಿಂಗ್ ಆಯಿತು, ಯಾಕಂದರೆ ಇವಾಗ ತಾನೇ ಲೈಕ್ ಅವರು ಲೈಕ್ ತಾಯಿ ಆಗಿದ್ದಾರೆ ಎರಡನೇ ಮಗುಗೆ ಅಂತ ಅನ್ಕೊಂತೀನಿ, ಎರಡನೇ ಮಗು ತಾಯಿ ಆಗಿದ್ದಾರೆ. ರೀಸೆಂಟ್ ಸಡನ್ನಾಗಿ ಹೆಂಗೆ ಒಳಗಡೆ ಹೋದ್ರು ಅಂತಲೂ ಕೂಡ ಒಂದು ಕುತೂಹಲ ಮೂಡ್ತು. ಬಟ್ ಎನಿವೇಸ್ ತೆಲುಗು ಬಿಗ್ ಬಾಸ್ ಅಲ್ಲಿ ಕನ್ನಡದವರು ಕೂಡ ಮಿಂಚ್ಲಿ, ನನಗೊಂದು ಅದೊಂದು ತುಂಬ ಆಸೆ ಇತ್ತು ತೆಲುಗುದಲ್ಲಿ.
ಹ್ಞೂ
ಯಾಕಂದರೆ ಎಲ್ಲ ಕಡೆ ಹೋದರೆ ನಮ್ಮ ಕನ್ನಡಿಗರು ಮಿಂಚಬೇಕು ಗುರು, ಎಲ್ಲೇ ಹೋದ್ರೂ ಕೂಡ. ಸೊ ಅವರು ಕೂಡ ಆಲ್ the best. So ಇವರು ಕೂಡ ಈಗ ಸಂಜನಾ ಬುರ್ಲಿ ಅವರು ಇವಾಗ ನಮ್ಮ ಕನ್ನಡ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಕಾದ್ ನೋಡೋಣ ಇವ್ರು ಬರ್ತಾರ ಬರಲ್ವಾ, ಒಂದಷ್ಟು ಡೌಟ್ಗಳಿದೆ. ಸೊ ನಿಮ್ದೇನು ಅನ್ಸುತ್ತೆ ಗೈಸ್, ಇವ್ರು ಬಂದರೆ ಚೆನ್ನಾಗಿರುತ್ತೆ ಚೆನ್ನಾಗಿರಲ್ವಾ, ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇದಾಗಿತ್ತು ಗೈಸ್ ಪಾರ್ಟ್ ತ್ರೀ ವಿಡಿಯೋದಲ್ಲಿ ಸೊ ಯಾರ್ಯಾರು ಕಂಟೆಸ್ಟೆಂಟ್ ಬರ್ತಾರೆ ಅಂತ. ಆ್ಯಂಡ್ ಪಾರ್ಟ್ ಫೋರ್ ವಿಡಿಯೋ ಕೂಡ ಇದೆ. ಸೊ ಯಾರ್ಯಾರು ಬರ್ಬೋದು ಕಂಟೆಸ್ಟೆಂಟ್ಗಳು ಅಂತ. ಸೊ ಬೇಕು ಅಂತಂದರೆ ಪಾರ್ಟ್ ಫೋರ್ ವಿಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ನಾನು ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ ನಮ್ಮ ಶಾರ್ಟ್ಸ್ ವೀಡಿಯೋಸ್ಗಳನ್ನ ದಯವಿಟ್ಟು ನೋಡಿ ಗೈಸ್. ಆ್ಯಕ್ಚುಲಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಯಾಕಂತಂದರೆ ನಮ್ಮ ಏನೊಂದು ಶಾರ್ಟ್ಸ್ ಅಂದರೆ ಈ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಇಲ್ಲ ಫೇಸ್ಬುಕ್ಕಲ್ಲಿ ಆಗಿರ್ಬೋದು ತುಂಬ ಚೆನ್ನಾಗಿ ವ್ಯೂಸ್ಗಳು ಸಿಗ್ತಾ ಇದೆ. ಬಟ್ ಎಲ್ಲೋ ಒಂದು ಕಡೆ ಯೂಟ್ಯೂಬ್ ಅಂತ ಬಂದಾಗ ನಮಗೆ ಯೂಟ್ಯೂಬಲ್ಲಿ ಒಂದಷ್ಟು ಆದಷ್ಟು ರೀಚ್ ಸಿಗ್ತಾ ಇಲ್ಲ.
ಎಸ್
ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ಸು ನಮ್ಮ ಫ್ಯಾಮಿಲಿಯವರೇ ನಮ್ಮ ಲೈಕ್ ವೀಡಿಯೋಗಳನ್ನ ನೋಡ್ತಾ ಇಲ್ಲ. ಯಾಕಂದರೆ ನಾವು ಆಲ್ರೆಡಿ ಅನಾಲಿಟಿ ಅನಾಲಿಟಿಕೆಲ್ಲ ನೋಡ್ತಾ ಇರ್ತೀವಿ. ವೀಡಿಯೋಸ್ ಬಂತು ಅಂದರೆ ನಾರ್ಮಲಾಗಿ ಬಿಗ್ ಬಾಸ್ ಕಡೆ ಏನೇನು ಅಪ್ಡೇಟ್ ಇತ್ತು ಅದೆಲ್ಲ ತುಂಬ ಚೆನ್ನಾಗಿ ನೋಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಫಾಲೋ ಮಾಡ್ತಾ ಇದ್ದಾರೆ.
ಹ್ಞೂ
ಬಟ್ ಶಾರ್ಟ್ಸ್ ಅಂತ ಬಿಟ್ಟಾಗ ನೋಡ್ತಾ ಇಲ್ಲ. ದಯವಿಟ್ಟು ನೋಡಿ ಗೈಸ್, ಆ್ಯಕ್ಚುಲಿ ಮೆಸೇಜ್ ಓರಿಯೆಂಟೆಡ್ ತುಂಬ ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಶಾರ್ಟ್ಸ್ ಮೇಲೆ ಸ್ವಲ್ಪ ಡೌನ್ ಆಗಿಬಿಡುತ್ತೆ ಅವಾಗ ನಮ್ಮದು ಕೂಡ.
ಹ್ಞೂ
ನಾವು ಸ್ವಲ್ಪ ಮಾಡೋದಕ್ಕೆ ಸ್ಪೋರ್ಟಿವ್ ಬೇಕಲ್ಲ. ಸೊ ದಯವಿಟ್ಟು ಗೈಸ್ ಶಾರ್ಟ್ಸಲ್ಲಿ ನೋಡಿ, ನಮ್ಮ ರಿಕ್ವೆಸ್ಟ್ ಇದು.
ಎಸ್, ಹಾಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದೆ ನೋಡೋದಿಲ್ಲ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.